ಆ ಆ ಆ ಆ ಆ ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ನೀಲಿಯ ಮೇಘ, ಮೇಘ ಮಲ್ಲರ ಮೇಘ. ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ನೀಲಿಯ ಮೇಘ, ಮೇಘ ಮಲ್ಲರ ಮೇಘ. ಇರುಳು ಸರಿದು ಬೆಳಕು ಹರಿದು ಕನಸು ಮುಗಿದು ಮನಸ್ಸು ಜಿಗಿದು ಸರಿಗಮಪ ಪದನಿಸ ಸಂಚಾರದಲ್ಲಿ ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ನಿಲಿಯ ಮೇಘ, ಮೇಘ ಮಲ್ಲರ ಮೇಘ. ಸಾ ಸ ಸಾ ಸ ಸ ಸ ಸರಿ ಗ ಮ ಗ ರಿ ಸ ನಿ ಧ ನಿ ಸರಿ ಸ ನಿ ಧ ಪ ಮ ಪ ದ ಪ ದ ನಿ ಸಾ ಸ ಸ ಸ ಸ ಸ ಸರಿ ಗ ಮ ಗ ರಿ ಸ ನಿ ಧ ನಿ ಸರಿ ಸ ನಿ ಧ ಪ ಗ ಮ ಪ ಗ ರಿ ಸ ಸಾರಿ ಗರಿ ಗರಿ ಸರಿ ಸರಿ ನಿರಿ ನಿ ಧ ನಿ ಧ ನಿ ದ ಪ ಧ ನಿ ದ ಪ ಮ ಪ ಸಾರಿ ಗರಿ ಗ ಮ ಪ ಗ ಪ ಮ ಗ ಮ ಗರಿ ಗ ಸರಿ ಸ ನಿ ಸರಿ ಸ ನಿ ಸರಿ ನೀ ರಿ ನಿ ರಿ ನಿ ದ ಪ ದ ನಿ ಧ ನಿ ದ ಪ ಮ ಮ ಪ ದ ಪ ಮ ಗ ಮ ಪ ಮ ಗ ಸರಿ ಗರಿ ಗ ಮ ಪ ಮ ಸರಿ ಗರಿ ಗ ಮ ಪ ಮ ತಕಿ ತಕ ತ ಜಣು ತಕಿ ತಕ ತ ಜಣು. ನಾದ ಮಂದಿರದ ವೇದದಿಂಚರದ ಮದುವೆ ಮಂಟಪದಲ್ಲಿ ನಲಿದವು ಲಕ್ಷ ದಕ್ಷತೆ, ಪಡೆದವು ಧಾನ್ಯ ಧನ್ಯತೆ. ಪ್ರೇಮ ಸಿಂಚನದ ಬಾಳ ಬಂಧನದ ಪ್ರೇಮ ಶಾಸ್ತ್ರದೊಳಗೆ ನಡೆದವು ಸಪ್ತಪದಿಗಳು, ಮುಗಿದವು ಸಕಲ ವಿಧಿಗಳು. ಋತುವಿನ ಪಥದಲ್ಲಿ ಬಾಳ ರಥವಿದೆ, ಪಯಣವ ಸವೆಸಲು ಪ್ರೇಮ ಜೊತೆಗಿದೆ. ಇರುಳು ಸರಿದು ಬೆಳಕು ಹರಿದು ಕನಸು ಮುಗಿದು ಮನಸ್ಸು ಜಿಗಿದು ಸರಿಗಮಪ ಪದನಿಸ ಸಂಚಾರದಲ್ಲಿ ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ಕಲ್ಯಾಣ ಮೇಘ.
ಯೋಗ ಯೋಗದ ಮೇಘ. ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ಕಲ್ಯಾಣ ಮೇಘ, ಯೋಗ ಯೋಗದ ಮೇಘ. ಇರುಳು ಸರಿದು ಬೆಳಕು ಹರಿದು ಕನಸು ಮುಗಿದು ಮನಸ್ಸು ಜಿಗಿದು ಸರಿಗಮಪ ಪದನಿಸ ಸಂಚಾರದಲ್ಲಿ ಮೇಘ.